ಶಿರಾ ತಾಲೂಕಿಗೆ, ಶಿರಾ ತಾಲೂಕಿನ ಜನರಿಗೆ ಮತ್ತು ಧರ್ಮಸ್ಥಳಕ್ಕೆ ಒಂದು ಅವಿನಾಭಾವ ಸಂಬಂಧ, ಒಂದು ಯಾವತ್ತೂ ಕೂಡ ಒಂದು ಭಯ, ಭಕ್ತಿ, ಶ್ರದ್ಧೆ ಇಟ್ಕೊಂಡಿರ್ತಕ್ಕಂಥದ್ದು. ಧರ್ಮಸ್ಥಳದ ಮಂಜುನಾಥನೇ ಆರಾಧ್ಯ ದೈವ ಶಿರಾದಲ್ಲಿ. ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಧರ್ಮಸ್ಥಳದ ಪ್ರಕರಣಗಳು, ಪ್ರಚಾರಗಳು, ಅಪಪ್ರಚಾರಗಳು, ಕೊಡ್ತಾ ಇರ್ತಕ್ಕಂಥ ಮಾನಸಿಕವಾದಂಥ ಕಿರುಕುಳ, ಇದೆಲ್ಲದ ಹಿನ್ನೆಲೆಯಲ್ಲಿ ನಮ್ಮ ಕ್ಷೇತ್ರದ ಜನರು, ಯುವಕರೆಲ್ಲರೂ ಕೂಡ ಸೇರಿ ನಾವು ಎಲ್ಲ ಒಂದು ಕಡೆಗೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಬೇಕು, ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳಿ ಅವ್ರಿಗೆ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಶಿರಾ ಟು ಧರ್ಮಸ್ಥಳ ಬೈಕ್ ಜಾಥಾ 31ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಸುಮಾರು ಒಂದು 200 ಬೈಕಿಂದ ಯುವಕರೆಲ್ಲರೂ ಕೂಡ ಸೇರಿ ನಗರದಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ, ತದನಂತರ ಧರ್ಮಸ್ಥಳಕ್ಕೆ ಹೋಗಿ 1ನೇ ತಾರೀಕು ಬೆಳಿಗ್ಗೆ ವೀರೇಂದ್ರ ಹೆಗ್ಗಡೆಯವರ ಹಸ್ತದಿಂದ ಫ್ಲಾಗ್ ಅನ್ನು ಹಾಯಿಸ್ಟ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಆದರೆ ಎಲ್ಲೋ ಒಂದು ಕಡೆಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಜೊತೆಗೆ ನಾವು ಇದೀವಿ ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ಶಿರಾ ತಾಲೂಕಿನ ಯುವಕರೆಲ್ಲರೂ ಕೂಡ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಅದೆಲ್ಲರೂ ಕೂಡ ನಾವು ಈ ವಿನೂತನವಾದಂಥ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಕೊಡೋಣ, ಆಶೀರ್ವಾದ ಮಾಡೋಣ, ಪ್ರೋತ್ಸಾಹ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ವಿನೂತನ ಕಾರ್ಯಕ್ರಮಕ್ಕೆ ಯಶಸ್ಸಾಗಲಿ ಅಂತ ಹೇಳಿ ಹಾರೈಸಿ. ಯುವಕರಲ್ಲಿ ಒಂದು ಮನವಿ ಮಾಡ್ತಕ್ಕಂಥದ್ದು, ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಬೇಕಾದಾಗ ಅಹಿತಕರವಾಗಿರ್ತಕ್ಕಂಥ ಘಟನೆಗಳು ಯಾವುದೂ ನಡೀಬಾರ್ದು. ದಾರಿನಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಹೆಲ್ಮೆಟ್ ಹಾಕಬೇಕು, ಅಂತರವನ್ನ ಕಾಪಾಡಿಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಆಗಬೇಕು. ಅಂದ್ರೆ ಎಲ್ಲ ಒಂದು ಕಡೆಗೆ ಧರ್ಮಸ್ಥಳದವರೆಗೂ ಕೂಡ ಪ್ರಚಾರ ಆಗಬೇಕು. ಆದರೆ ನೀವು ಹುಷಾರಾಗಿರ್ಬೇಕು. ಇದರಲ್ಲಿ ಏನಾದರೂ ಕೂಡ ಸಣ್ಣ ಲೋಪ ಆದರೆ ಅದು ದೊಡ್ಡ ಕೆಟ್ಟ ಹೆಸರು ಬರ್ತದೆ. ಅದಕ್ಕೆ ಅತ್ಯಂತ ಎಚ್ಚರಿಕೆಯಿಂದ ನೀವು ಹೋಗಬೇಕು ಅಂತ ಹೇಳಿ ನಮ್ಮಲ್ಲಿ ಕಳಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.